ತುಂಬಾ ಖುಷಿ ಆಗಿದೆ. ಇಂಥ ಕಾರ್ಯಕ್ರಮ ನಡೆಸಿಕೊಟ್ಟಂತ ಮೇಡಮ್ ಅವರಿಗೆ ತುಂಬಾ ತುಂಬಾ ಹೃದಯದ ಧನ್ಯವಾದಗಳು. ನಮಗೆ ಸೀಮಂತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ, ನಮಗೆ ಸೀರೆ ಕೊಟ್ಟಿದ್ದಾರೆ, ಹೋಳಿಗೆ ಊಟವನ್ನು ನೀಡಿದ್ದಾರೆ. ತುಂಬಾ ಖುಷಿ ಆಗುತ್ತದೆ. ಅವರಂತ ಮಕ್ಕಳು ನಮ್ಗೆ ಹುಟ್ಟಿ ಬರ್ಲಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ.
ಅನ್ಕೊಂಡಿದ್ರೆ ಹಿಂಗೊಂದು ಇಷ್ಟು ಜನರಿಗೂ ಸೇರಿ ಸೀಮಂತ ಕಾರ್ಯಕ್ರಮ ಆಕೇತಿ ನಿಮ್?
ಆಗ್ತಿದೆ ಅಂತ ಅನ್ಕೊಂಡ್ರಿಕೆಲ್ಲ ನಮ್ಮ ಮೇಡಮ್ ಅವರು ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ತುಂಬಾ ಹೃದಯಕ್ಕೆ ಪೂರ್ವಕ.
ಈಗ ನಿಮ್ಗೆ ಅಷ್ಟ್ರಿಗೂ ಕೂಡಿಸಿ ಉಡಿ ತುಂಬುವುದು ಅವೆಲ್ಲ ಎಷ್ಟೋ ಜನರು ಬಡವ್ರ ಮಕ್ಕಳಿಗೆ ಆಗಿರೇ ಇಲ್ಲ.
ಹಾ, ಆಗಿರುವುದಿಲ್ಲ. ಎಲ್ಲ ಎಲ್ಲ ಹೆಣ್ಮಕ್ಳಿಗೆ ನಡೆಸಿಕೊಟ್ಟಿದ್ದಾರೆ ಮೇಡಮ್ ಅವರು.
ಖುಷಿ ಅನ್ಸ್ತಾ ಇದೆ ಕಾರ್ಯಕ್ರಮ ನೋಡಿದಾಗ?
ಹಾ, ಖುಷಿ,
ಹೆಂಗ ಅನ್ಸ್? ಬಹಳ
ತುಂಬಾ ಖುಷಿ ಆಗಿದೆ. ನಮ್ಮ ಮನೆಯಲ್ಲಿ ನಾನು ಕಳಿಸ್ತಿರ್ಲಿಲ್ಲ, ಇವತ್ತು ಕರ್ಕೊಂಡ್ ಬಂದದ್ ನೋಡಿ ನನ್ಗೆ ತುಂಬಾ ಖುಷಿ ಆಗಿದೆ.
ಮಿಸ್ ಮಾಡ್ಕೋತಿದ್ರಿ ನಿಮ್ಮ ಹೆಸರು?
ಹಾ ರೀ. ನನ್ನ ಹೆಸರು ಅನಿತಾ ಶಿವರಾಜ್ ಹಿತ್ತಲ್ಮನಿ, ನನ್ನ ಊರು ಮರಿಯಾಳ್. ತುಂಬಾ ಖುಷಿ ಆಗಿದೆ. ಇಂಥ ಕಾರ್ಯಕ್ರಮ ನಡೆಸಿಕೊಟ್ಟಂತ ಮೇಡಮ್ ಅವ್ರಿಗೆ ತುಂಬಾ ತುಂಬಾ ಹೃದಯದ ಧನ್ಯವಾದಗಳು. ನಮಗೆ ಸೀಮಂತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ, ನಮಗೆ ಸೀರೆ ಕೊಟ್ಟಿದ್ದಾರೆ, ಹೋಳಿಗೆ ಊಟವನ್ನು ನೀಡಿದ್ದಾರೆ. ತುಂಬಾ ಖುಷಿ ಆಗುತ್ತದೆ. ಅವರಂತ ಮಕ್ಕಳು ನಮ್ಗೆ ಹುಟ್ಟಿ ಬರ್ಲಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ.
ಅನ್ಕೊಂಡಿದ್ರೆ ಹಿಂಗೊಂದು ಇಷ್ಟು ಜನರಿಗೂ ಸೇರಿ ಸೀಮಂತ ಕಾರ್ಯಕ್ರಮ ಆಕೇತಿ ನಿಮ್?
ಆಗ್ತಿದೆ ಅಂತ ಅನ್ಕೊಂಡ್ರಿಕೆಲ್ಲ ನಮ್ಮ ಮೇಡಮ್ ಅವರು ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ತುಂಬಾ ಹೃದಯಕ್ಕೆ ಪೂರ್ವಕ.
ಈಗ ನಿಮ್ಗೆ ಅಷ್ಟ್ರಿಗೂ ಕೂಡಿಸಿ ಉಡಿ ತುಂಬುವುದು ಅವೆಲ್ಲ ಎಷ್ಟೋ ಜನರು ಬಡವ್ರ ಮಕ್ಕಳಿಗೆ ಆಗಿರೇ ಇಲ್ಲ.
ಹಾ, ಆಗಿರುವುದಿಲ್ಲ. ಎಲ್ಲ ಎಲ್ಲ ಹೆಣ್ಮಕ್ಳಿಗೆ ನಡೆಸಿಕೊಟ್ಟಿದ್ದಾರೆ ಮೇಡಮ್ ಅವರು.
ಖುಷಿ ಅನ್ಸ್ತಾ ಇದೆ ಕಾರ್ಯಕ್ರಮ ನೋಡಿದಾಗ?
ಹಾ, ಖುಷಿ,
ಹೆಂಗ ಅನ್ಸ್? ಬಹಳ
ತುಂಬಾ ಖುಷಿ ಆಗಿದೆ. ನಮ್ಮ ಮನೆಯಲ್ಲಿ ನಾನು ಕಳಿಸ್ತಿರ್ಲಿಲ್ಲ, ಇವತ್ತು ಕರ್ಕೊಂಡ್ ಬಂದದ್ ನೋಡಿ ನನ್ಗೆ ತುಂಬಾ ಖುಷಿ ಆಗಿದೆ.
ಮಿಸ್ ಮಾಡ್ಕೋತಿದ್ರಿ.
ಹಾ ರೀ.
ನಿಮ್ಮ ಹೆಸರು?
ನನ್ನ ಹೆಸರು ಅನಿತಾ ಶಿವರಾಜ್ ಹಿತ್ತಲ್ಮನಿ, ನನ್ನ ಊರು ಮರಿಯಾಳ್.